ಹಾಗ ನಮ್ಮ ಸಂಸಾರವೇ ಹಾಗೆ ಅಂತಾರೆ. ಒಬ್ಬ ಕವಿ ಹೇಳ್ತಾನೆ, ನಮ್ಮ ಸಂಸಾರ ಹೇಗೆ ಅಂದರೆ, ಒಬ್ಬ ವ್ಯಕ್ತಿ ಒಂದು ಹಾಳು ಬಾವಿಗೆ ಬೀಳ್ಲಿಕ್ಕೆ ರೆಡಿಯಾಗಿದ್ದ, ಬೀಳ್ತಾ ಇದ್ದ. ಬೀಳ್ಲಿಕ್ಕೆ ರೆಡಿ ಅಂದ್ರೆ ಅಕಸ್ಮಾತ್ ಆಗಿ ಅವನು ಬೀಳ್ಲಿಕ್ಕೆ ಹೋಗ್ತಾ ಇದ್ದ. ಬೀಳ್ತಾ ಇರುವಾಗ ಏನೋ ಒಂದು ಸಿಕ್ತು, ಅದನ್ನು ಹಿಡ್ಕೊಂಡ. ಒಂದು ಮರದಲ್ಲಿ ಬೀಳಿರುವಂತಹ ಒಂದು ಏನೋ ಒಂದು ಬಳ್ಳಿ ಥರ ಇತ್ತು, ಅದನ್ನು ಹಿಡ್ಕೊಳ್ತಾ ಇದ್ದ. ಹಿಡ್ಕೊಂಡಾಗ ಅಪ್ಪ ಬಚಾವಾದೆ ಅಂತ ಅನ್ಕೊಂಡ. ಆ ಮರದಿಂದ ಬಂದಿರುವಂತಹ ಬಳ್ಳಿಯನ್ನ ಒಂದು ಇಲಿ ಕಚ್ತಾ ಇದೆ ಅಂತೆ. ಇವನು ಯಾವ ಬಳ್ಳಿಯನ್ನು ಹಿಡ್ಕೊಂಡಿದ್ದಾನೆ ಆ ಇಲಿ ಕಚ್ತಾ ಇದೆ, ಇಲಿ ಕಚ್ತಾ ಇದೆ. ಕೆಳಗಡೆ ಘೋರವಾಗಿರುವಂತಹ ಪ್ರಪಾತ. ಇಂತಹ ಸಂದರ್ಭದಲ್ಲಿ ಆ ಮರದಿಂದಲೇ ಒಂದು ಹನಿ ಹ್ಮ್ ಜೇನು ಬಿತ್ತಂತೆ. ಆವಾಗಲೂ ಕೂಡ ನಾಲಿಗೆಯಿಂದ ಹಿಂಗ ಮಾಡಿ ಚಪ್ಪರಿಸ್ತಾ ಇದ್ದಾನಂತೆ. ಇಂತಹ ಒಂದು ಕ್ಲೇಶ ಈ ಸಂಸಾರದಲ್ಲಿ ಅಂತ. ಸುತ್ತಮುತ್ತ ಎಷ್ಟೆಲ್ಲ ಕಷ್ಟಪಡ್ತಾ ಇರ್ತೇವೆ, ಯಾವುದೋ ಚಿಕ್ಕ ಪುಟ್ಟ ಸುಖವನ್ನೇ ಮಹಾಸುಖ ಅಂತ ಅನ್ಕೊಳ್ತೇವೆ. ಆಚಾರ್ಯರು ಹೇಳ್ತಾರೆ, ಇದು ಸುಖ ನಿಜವಾದ ಸುಖವಲ್ಲ, ಇದು ಕೇವಲ ತಾತ್ಕಾಲಿಕ ಸುಖ. ಕುರು ಭುಂಕ್ಷ್ವಚ ಕರ್ಮ ನಿಜಂ ನಿಯತಂ ಹರಿಪಾದ ವಿನಮ್ರ ಧಿಯಾ ಸತತಂ. ನೀನು ಏನೇನು ಕರ್ಮವನ್ನ ವರ್ಣಾಶ್ರಮೋಚಿತವಾದ ಕರ್ಮ ಏನು ಹೇಳಿದ್ದಾರೆ ಅದನ್ನ ಮಾಡು, ಅದನ್ನೇ ಮಾಡಿಕೊಂಡು ಸುಖವನ್ನು ಹಾನಿ ಮಾಡ್ಕೊಳ್ಳಿಕ್ಕೆ ಬೇಡ. ಭುಂಕ್ಷ್ವ ಏನು ಹೇಳಿದ್ದಾರೆ ಆ ಒಂದು ಎಲ್ಲೆ ಮೀರದೆ ಧರ್ಮದ ಚೌಕಟ್ಟಿನಲ್ಲಿ ಸುಖವನ್ನು ಅನುಭವಿಸು. ಆದರೆ ಆ ಸುಖವೇ ನಿತ್ಯ, ಆ ಸುಖವೇ ನನ್ನ ನಿಜವಾದ ಸುಖ ಅಂತ ತಿಳ್ಕೊಳ್ಳಿಕ್ಕೆ ಹೋಗಬೇಡ. ಅದರಿಂದ ಪಾರಮಾರ್ಥಿಕವಾಗಿರುವಂತಹ ಭಗವಂತನ ಪಾದದಿಂದ ಪಾರಮಾರ್ಥಿಕವಾದ ಸುಖ ಇದೆ ಎಂಬುದನ್ನು ಕಂಡುಕೋ ಅಂತ ತಿಳಿಸಿಕೊಟ್ಟಿದ್ದಾರೆ.